ನೀವಿಲ್ಲಿ ನೋಡ್ತಾ ಇರುವಂತದ್ದೊಂದು ಬೃಹತ್ ಕೃಷಿ ಹೊಂಡ, ಮಳೆ ನೀರ tank. ನಮಸ್ತೆ, ನಾನಿವತ್ತು ದೇಲಂಪಾಡಿಯ ಶ್ರೀ ಕೃಷ್ಣ ಕಲ್ಲೂರಾಯವರ ತೋಟಕ್ಕೆ ಬಂದಿದ್ದೇನೆ. ಅವರ ಕೃಷಿ ಭೂಮಿ ಇದು. ಅವರೊಂದು ಹೊಸ ನೀರಿನ ಹೊಂಡ ತಯಾರು ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿ ನಾವು ಅವರ ಹತ್ರ ಕೇಳಿ ತಿಳಿಯೋಣ. ಸರ್ ನಮಸ್ತೆ, ಇದು ಎಷ್ಟು ಲೀಟರ್ನ tank ಸರ್?
ನಮಸ್ತೆ. ಸಾಮಾನ್ಯ ಅಂದಾಜು ಒಂದು 70 ಲಕ್ಷ ಲೀಟರ್.
70 ಲಕ್ಷ ಲೀಟರ್ ಹೊಂಡ.
ಹೌದು ಹೌದು ಹೌದು
ಇದು ಸಂಪೂರ್ಣವಾಗಿ ಮಳೆ ನೀರು ಆಶ್ರಿತ ಅಲ್ವಾ?
ಹೌದು. ಈಗ ನಮ್ದು ಅಂದಾಜು ಹಾಗೆ ಒಂದು ವರ್ಷದ ನೀರಲ್ಲೇ ತುಂಬುತ್ತದೆ ಅಂತ ಹೇಳುವ ಒಂದು ಪ್ಲಾನ್ ಅಲ್ಲಿ ಮಾಡಿದ್ದು. ಬಟ್ ಕೆಲವರು ಹೇಳ್ತಾರೆ 120 ಇಂಚು ಮಳೆ ಬೀಳುದು. ಸೊ ಅಂದ್ರೆ ಒಂದು 10 ಫೀಟೇ ತುಂಬುವುದಷ್ಟೇ ಅಂತೇಳಿ. ಈಗ ಮೇಲೆ ಅಗಲ ಇದ್ದು ಕೆಳಗೆ ಸಪುರ ಇದ್ದ ಕಾರಣ ನಿಮ್ಗೊಂದು 20 ಫೀಟ್ ತುಂಬಬಹುದು. ಇದು ಈಗ 33 ಫೀಟ್ ಇದ್ದ ಕಾರಣ ಒಮ್ಮೆಗೆ ತುಂಬದಿದ್ರು ನಿಮಗೆ ಮತ್ತೆ ನಮಗೆ ಫೆಸಿಲಿಟಿ ಇದೆ, ಬೇರೆ ಪಂಪ್ ಮಾಡಿ ಅದನ್ನು ತುಂಬಿಸುವ ಫೆಸಿಲಿಟಿ ಕೂಡ ಇದೆ.
ಸರಿ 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 ಸರಿ. ಇದೀಗ ಇದರ ಅಳತೆ ಎಷ್ಟು?
ಸಾಮಾನ್ಯ 185 ಫೀಟ್ ಉದ್ದ, ಎವರೇಜ್ ಒಂದು 70 ಫೀಟ್ ಅಗಲ, 33 ಫೀಟ್ ಆಳ.
ಅದೇ ಮೇಲೆ ಮತ್ತೆ ಕೆಳಗೆ ಒಂದೇ ರೀತಿ ಇಲ್ಲ, ಸ್ಲೋಪ್ ಆಗಿ ಮಾಡಿರ್ತೇವೆ.
ಹೌದು ಹೌದು.
ಆ ಸ್ಲೋಪ್ ಯಾಕಾಗಿ?
ಮೇಯ್ನ್ ಆಗಿ ಏನಂತ ಹೇಳಿದ್ರೆ ಕೆಲವರು ಗೊತ್ತಿಲ್ಲದೆ ಅದು ಬಾಕ್ಸ್ ಟೈಪ್ ಸ್ಟ್ರೈಟ್ ಮಾಡ್ತಾರೆ.
ಹೌದು, ಅದಕ್ಕೋಸ್ಕರ ನಾನು ಕೇಳಿದ್ದು.
ಸ್ಟ್ರೈಟ್ ಮಾಡಿದಲ್ಲಿ ಅದು ಹೆಚ್ಚಿನ ದಿಕ್ಕಲ್ಲಿ ಫೇಲ್ಯೂರ್ ಆಗಿದೆ, ಪ್ಲಾಸ್ಟಿಕ್ ನಿಲ್ಲೋದಿಲ್ಲ.
ಸರಿ
ನಿಮಗೆ ಪ್ಲಾಸ್ಟಿಕ್ ಕರೆಕ್ಟ್ ನಿಲ್ಲಬೇಕು ಅಂತಾದ್ರೆ ನೀವು ಸ್ಲೋಪೇ ಕೊಡಬೇಕಷ್ಟೇ.
ಸರಿ,
ಇದು ನಮಗೆ ಮೇಯ್ನ್ ಆಗಿ ಫಸ್ಟ್ ಹೇಳಿಕೊಟ್ಟದ್ದು ಶ್ರೀಕಾಂತ್ ಹಿಂದಾರ್ ಅವರು.
ಹಿಂದಾರು. ಸರಿ, ಹೇಳಿದ್ರೆ ಮತ್ತೆ ನಮ್ಮ ಭೂಮಿಗೂ ಕೂಡ ಒಂದು ಗ್ರಿಪ್ ಸಿಗ್ತದೆ, ಅಷ್ಟು ಭಾರವನ್ನು ತಡ್ಕೊಳ್ಳುವ ಶಕ್ತಿ ಸಿಗ್ತದೆ ಈ tank ಇಗೆ.
ಹೌದು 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 ಹೌದು.
ಈ ರೀತಿಯ ಕೃಷಿ ಹೊಂಡ ನೋಡಿದಾಗ ಮುಖ್ಯವಾಗಿ ಒಂದು ಕೃಷಿಕರಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ, ಎಷ್ಟು ಖರ್ಚಾಗಿದೆ ಅಂತ ಹೇಳಿಕೊಂಡು.
ಸ್ವಲ್ಪ ಬಜೆಟ್ ಮೇಲೆ ಹೋಯ್ತು. ನಾನೊಂದು 14 lakhs around ಇದಕ್ಕೆ ಬಜೆಟ್ ಇಟ್ಟದ್ದು. ಬಟ್ ಆಲ್ರೆಡಿ ಅರೌಂಡ್ 16 ಲಕ್ಷ ಆಯಿತು. 11 ಲಕ್ಷ ಅರ್ತ್ ವರ್ಕಿನವರಿಗೆ, ಒಂದು 4.5 ಲಕ್ಷ ಇದು ನಮ್ಮ ಮೆಟೀರಿಯಲ್ಸಿಗೆ.
ಸರಿ,
ಇನ್ನು ಅದಕ್ಕೆ ಫೆನ್ಸಿಂಗ್ ಅದು ಇದು ಅಂತೇಳಿ ಬಾಕಿ ಇದೆ.
ಹೌದು.
ಹತ್ರ ಹತ್ರ 17-18 ಲಕ್ಷ ಹೋಗುವ ಅಂದಾಜು ಕಾಣ್ತಾ ಉಂಟು.
ಹಾಗಿದ್ರೆ ಸಾಧಾರಣವಾಗಿ ಒಂದು ಅಂದಾಜು 1 ಲೀಟರಿಗೆ 20 ಪೈಸೆ ಎಷ್ಟು ಬಿದ್ದಿತ್ತ ಅಂತ?
20ರಿಂದ ಮೇಲೆ ಹೋಗ್ತದೆ. ಸಾಮಾನ್ಯ ಒಂದು 25-26 ಪೈಸೆ ಅಷ್ಟು ಬೀಳ್ತದೆ.
20 ಪೈಸೆ.
ಮೇಯ್ನ್ ಆಗಿ ರೀಸನ್ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ನಿಮ್ಗೊಂದು 25 ಫೀಟ್ ಇದು, ಹೌದು, ಒಂದು 2-2.5 ಲಕ್ಷ ನನಗೆ ಅದು ಎಕ್ಸ್ಟ್ರಾ ಅದಕ್ಕೆ ಹೋಯ್ತು.
ಹೌದು, ಆ ಜಾಗದಲ್ಲಿ ತುಂಬಾ ಅರ್ಥವಾಗಿ. ಸರಿ
ಸೊ ಅದು ಕಾಸ್ಟ್ ನನಗೆ ಜಾಸ್ತಿ, ಮೇಯ್ನ್ ಆಗಿ ರೀಸನ್ ಅದೇ.
ಸರಿ. ಸಾಧಾರಣವಾಗಿ ನಾವು ನೋಡುವಾಗ ಒಂದು ಈ ರೀತಿಯ ಮಳೆ ನೀರಿನ tank ಇಗೆ ಅಂದಾಜು ಒಂದು 10ರಿಂದ 15 ಪೈಸೆಯಷ್ಟು ಬೀಳ್ತದೆ ಸಾಧಾರಣ ಒಂದು ಕ್ಲೀನ್ ಜಾಗ ಇದ್ರೆ.
ಹೌದು ಹೌದು ಹೌದು.
ಅರ್ಥವರ್ಕಿನ ಮೇಲೆ ಡಿಪೆಂಡ್ ಆಗ್ತದೆ.
ನಾರ್ಮಲ್ ಆಗಿ ಒಂದು 20 ಪೈಸೆ ಅಂತ ಲೆಕ್ಕ, ಬಟ್ ಇಲ್ಲಿ ಒಂದು 5 ಪೈಸೆ ಜಾಸ್ತಿ ಹೋಗ್ತದೆ.
ಹೌದು, ಸರಿ. ಈ ರೀತಿ ಒಂದು ಕೃಷಿ ಹೊಂಡ ಮಾಡುವಾಗ ಮೇನ್ ಆಗಿ ಫಸ್ಟ್ ನಾವು ಜಾಗ ನೋಡಿಕೊಂಡು ಸರಿಯಾದ ಜಾಗೆಯನ್ನು ಆಯ್ಕೆ ಮಾಡಿಕೊಂಡು ಆದಷ್ಟು ಮಣ್ಣು ಫಿಲ್ಲಿಂಗ್ ಕಡಿಮೆ ಸಿಗ್ಬೇಕು ನಮ್ಗೆ.
ಹೌದು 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 ಹೌದು
ಗಟ್ಟಿ ಜಾಗ ಸಿಕ್ಕಿದಷ್ಟು ಒಳ್ಳೇದು. ಹೇಳಿದ್ರೆ ಆಳ ತುಂಬಾ ಆಗುವಾಗ ನೀರಿನ ಕೆಪಾಸಿಟಿ ಜಾಸ್ತಿ ಇರ್ತದೆ, ಅಷ್ಟೇ ಅದರ ಭಾರ ಕೂಡ ಇರ್ತದೆ.
ಹೌದು ಹೌದು
ಅದು ಮುಂದೆ ತೊಂದರೆ ಆದ್ರೆ ಕಷ್ಟ ಆಗ್ತದೆ.
ಹೌದು
ಹಾಗಾಗಿ ಅದನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ನಂತರ ಈ ರೀತಿಯ ಕೆಲಸವನ್ನು ಇಟ್ಟುಕೊಂಡು ಇದನ್ನು ಲೇ ಮಾಡುವಂಥದ್ದು. ಇದು ಹೇಗೆ ಸಾಧ್ಯ ಆಯ್ತು ನಿಮಗೆ?
ಹೌದು ಹೌದು. ಇದಕ್ಕೆ ಆಕ್ಚುಲಿ ತುಂಬಾ ತುಂಬಾ ಪ್ರಿಪರೇಷನ್ ಮಾಡಬೇಕಾಗ್ತದೆ. ಒಂದು ಜಾಗ ನೀವು ಸೆಲೆಕ್ಟ್ ಮಾಡುವಾಗ ಈ ಡೀಪ್ ಹೋದಾಗೆ ನಿಮಗೆ ಕಲ್ಲು ಸಿಗಬಾರ್ದು. ಕಲ್ಲು ಅಂತ ಹೇಳಿದ್ರೆ ಹಾಸು ಕಲ್ಲು ಸಿಕ್ಕಿದ್ರೆ ನಿಮ್ದು ಆಲ್ಮೋಸ್ಟ್ ಫೇಲ್ಯೂರ್ ಅದು.
ಸರಿ
ಉಂಡೆ ಕಲ್ಲು ಸಿಕ್ಕಿದ್ರೆ ತೊಂದರೆ ಇಲ್ಲ, ಅದು ತೆಗೆದು ಬಿಸಾಡ್ತಾರೆ ಅವರು.
ಸರಿ
ದೊಡ್ಡ ಕಲ್ಲು ಸಿಕ್ಕಿದ್ರೆ ಅದನ್ನ ಲಾಸ್ಟಿಗೆ ಅಲ್ಲಿ ಕೆಳಗೆ ಹೊಂಡ ತೆಗೆದು ಅವರು ಫಿಲ್ ಮಾಡಿ ಹೋಗ್ತಾರೆ.
ಸರಿ
ಒಂದದು. ಸೆಕೆಂಡ್ ಏನಂತ ಹೇಳಿದ್ರೆ, ಈ 33-35 ಫೀಟ್ ಕೆಳಗಡೆ ಹೋಗುವಾಗ ಮಳೆಗಾಲದಲ್ಲಿ ಅಲ್ಲಿ ಎಲ್ಲಿ ಕೂಡ ಒಸರು ಇರಬಾರ್ದು.
ಸರಿ, ಅದು ಮುಖ್ಯವಾದ.
ಒಸರಿದ್ದಲ್ಲಿ ನಿಮಗೆ ಅದು ಒಸರು ಈ ಪ್ಲಾಸ್ಟಿಕ್ ಅನ್ನು ದೂಡ್ತದೆ. ಸೊ ನಿಮಗೆ ಅದು ಪ್ರಾಬ್ಲಮ್ ಆಗ್ತದೆ, ಅಂದ್ರೆ ಪ್ಲಾಸ್ಟಿಕ್ ಅನ್ನು ದೂಡಿ ಪ್ಲಾಸ್ಟಿಕ್ ಜಾರ್ತದೆ.
ಸರಿ
ಸೊ ಈ ಪ್ರಿಕಾಷನ್ಸ್ ನಾವು ತಗೊಳ್ಬೇಕು. ಮತ್ತೊಂದು ಜಾಗ ಈಗ ನೋಡಿ, ಸಾಮಾನ್ಯ 200 ಫೀಟ್ ಉದ್ದ 100 ಫೀಟ್ ಅಗಲಕ್ಕೆ ಇಲ್ಲಿ ಒಂದು 20,000 ಸ್ಕ್ವೇರ್ ಫೀಟ್ ಮೇಲೆ ಹೋಯ್ತು. ಅಂದ್ರೆ ಹತ್ರ ಹತ್ರ ಒಂದು ಅರ್ಧ ಎಕರೆಯಿಂದ ಕಡಿಮೆ. ಬಟ್ ಕೆಳಗಿನ ನೀವು ಮಣ್ಣಿನ ಈ ಸ್ಲೋಪ್ ನೋಡಿದ್ರೆ ಅದರಿಂದಲೂ ಡಬ್ಬಲ್ ಹೆಚ್ಚಿನ ಅಂಶ ಕೆಳಗಿಂದ ಹೋಗಿದೆ ಅಂತ ಕಾಣ್ತದೆ.
ಹೌದು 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 ಹೌದು.
ಇದೆಲ್ಲ ನಾವು ಮೊದಲೇ ಲೆಕ್ಕಾಚಾರ ಮಾಡಿಕೊಳ್ಬೇಕು. ಅದೇ.
ನಮ್ಗೆ ಕೆಲಸ ಆಗ್ತಾ ಇರುವಾಗಲೇ ಗೊತ್ತಾಗುವಂಥದ್ದು.
ಹೌದು ಹೌದು
ನಾವು ಸುಲಭದಲ್ಲಿ ಆಗ್ತದೆ ಅಂತೇಳಿ ನೆನೆಸಿ ಮುಂದಡಿಟ್ಟಿರ್ತೇವೆ, ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಬರ್ತದೆ, ಆದ್ರೆ ತೊಂದರೆ ಆಗುದಿಲ್ಲ.
ಹೌದು ಹೌದು ಹೌದು
ಮತ್ತೆ ಇದನ್ನು ಯಾರು ತಯಾರು ಮಾಡುದು ಅಂತ ನಾವು <laughs> ಕೇಳಬೇಕು ಅಂತೆಲ್ಲ ಇಲ್ಲ. ಮೊಳೆಯಾರ್ ಪ್ಲಾಸ್ಟಿಕ್ಸಿನವರು ನಮ್ಮೂರಿನಲ್ಲಿ ಸಾಧಾರಣ ಅವರಷ್ಟು ಬೆಸ್ಟ್ ಸರ್ವಿಸ್ ಕೊಡುವವರು ಕೂಡ ಇಲ್ಲ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು
ಇದು ಕಿಂಗ್ಸ್ಟನ್ ಕಂಪನಿದು ಯೂಸ್ ಮಾಡಿದಾರಲ್ವಾ?
ಹೌದು, 100% ಅವರದೇ. ನಾನೆಂತ ಅಂತ ಹೇಳಿದ್ರೆ ಒಂದು 10-12 ವಿಡಿಯೋಸ್ ನೋಡಿ, ಅವರ ಅಡ್ರೆಸ್ ಎಲ್ಲ ಇದು ಮಾಡಿ, ಈ ಕೃಷಿ ಹೊಂಡದ್ದು ನೋಡಿ, ಅಲ್ಲೆಲ್ಲ ಹೋಗಿ ನಾನು ಮತ್ತು ವೈಫ್ ಹೋಗಿ ವಿಸಿಟ್ ಮಾಡೋ ಅಂದಾಜಲ್ಲಿ ಇದ್ದೆವು.
ಸರಿ
ಬಟ್ ನನಗೆ ನಮ್ಮ ಕಿಸಾನ್ ಅಗ್ರೋದವರು ಅಭಿಜಿತ್ ಅವರು ಇವರ ಶ್ರೀಕಾಂತ್ ಅವರ ಅಡ್ರೆಸ್ ಕೊಟ್ಟರು.
ಸರಿ
ಎರಡನೇ ದಿವಸದಲ್ಲಿ ಬಂದು ಚೆಕ್ ಮಾಡಿ ಇದೆಲ್ಲ ನೋಡಿಬಿಟ್ಟು ಫಸ್ಟಿಗೆ ಹೇಳಿದರು, ನಿಮಗೆ 1.5 ಕೋಟಿ ಇದೆಲ್ಲ ಮಾಡಿ ಕೊಡ್ತೇನೆ ಅಂತ ಹೇಳುವ ಅಶ್ಯೂರೆನ್ಸ್ ನಾನು ಕೊಡುವುದಿಲ್ಲ, ಬಟ್ ನಿಮಗೆ ಮಾಡಿಕೊಟ್ಟದ್ದು 100% ಶ್ಯೂರ್, ಹಾಗೆ ನಾನು ಮಾಡಿಕೊಡ್ತೇನೆ.
ಸರಿ
ಅದು 50 ಲಕ್ಷ ಇರ್ಬೋದು, 70 ಲಕ್ಷ ಇರ್ಬೋದು, ಅದು ನಿಮಗೆ ಎಷ್ಟು ಬರ್ದಿದೆ ಅಷ್ಟೇ ಸಿಗ್ತದೆ. ನಮಗೆ ಆಗ್ತಿದ್ರೆ ಮಾತ್ರ ನಾನು ಮಾಡ್ತೇನೆ ಅಂತ ಹೇಳಿದ್ರು. ಅವರು ಮಾತಾಡೋ ರೀತಿ ಅದು ನೋಡುವಾಗ ನನಗೆ ಅವರು ಪರ್ಫೆಕ್ಟ್ ಅಂತ ಕಂಡಿತ್ತು. ನಾನು ಎಲ್ಲಿ ಕೂಡ ವಿಸಿಟ್ ಮಾಡಲಿಲ್ಲ.
ಸರಿ,
ಸೊ ಅವ್ರ ಹತ್ರವೇ ಮಾಡಿದೆ. ಮತ್ತೆ ಮೊಳೆಯರವ್ರದ್ದು ನಮಗೆ ಗೊತ್ತುಂಟು.
ಹೌದು ಹೌದು
ಸೊ ನಮಗೆ ಏನಿದ್ರು ಕೂಡ ನಾವೊಂದು ಆರ್ಡರ್ ಕೊಟ್ಟರೆ ಅದು ನಮ್ಮ ಮನೆಯವರಾಗೆ ಹಾಗೆ ಬಂದರು.
ಹೌದು,
ಈಗ ನೋಡಿ ಇವತ್ತು ಅವರೇ ಮಾಡ್ತಾ ಇದ್ದಾರೆ.
ಸರಿ ಹೌದು. ಈಗ ನಾನು ಕೆಲವು ಕಡೆಯಲ್ಲಿ ನೋಡಿದ್ದೇನೆ, ಬರೀ HDP sheet ಆ ಕಪ್ಪಿದು ಮಾತ್ರ ಹಾಕ್ತಿದ್ರು. ಇದರಲ್ಲಿ ಒಂದು ಬಿಳಿದು ಕಾಣ್ತಾ ಉಂಟು ಇನ್ನೊಂದು ಶೀಟ್, ಅದು ಯಾಕಾಗಿ?
ಅದು ಜಿಯೋ ಟೆಕ್ಸ್ಟೈಲ್ ಕುಷನ್ ಅಂತೇಳಿ ಇದಕ್ಕೆ ಸಪೋರ್ಟಿವ್ ಆಗಿ ಕೊಡ್ತಾ ಇದ್ದಾರೆ. ಈಗ ಅವರು ಕಂಪಲ್ಸರಿ ಎಲ್ಲ ದಿಕ್ಕಲ್ಲಿ ಅದನ್ನು ರೆಕಮೆಂಡ್ ಮಾಡ್ತಾ ಇದ್ದಾರೆ.
ಸರಿ,
ಒಂದೇ ದಿಕ್ಕಲ್ಲಿ ಈಗ HDP liner ಹಾಕಿದಲ್ಲಿ ಕೆಲವು ದಿಕ್ಕಲ್ಲಿ ಫೇಲ್ಯೂರ್ ಆಗಿದೆ. ಅಂದ್ರೆ ಈ ಮರದ ಬೇರಾಗಲಿ ಅಥವಾ ಕಲ್ಲಿನ ಚೂಪು ಕಲ್ಲು ತಾಗಿ ಅದು ಬೇಗ ಅದರ ಲೈಫ್ ಹೋಗ್ತದೆ.
ಕಲ್ಲು ಚೂಪಿನ.
ಇದು ತುಂಬಾ ಸೇಫ್. ಮತ್ತೆ 10-12 ವರ್ಷ ಅಂತೂ ಖಂಡಿತ ಬಂದೇ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಹೇಳಿದ ಕಾರಣ ನಾನೀಗ ಅದನ್ನು ಹಾಕ್ತಾ ಇದ್ದೇನೆ. ಸೊ ಅದಕ್ಕೆ ಸ್ಕ್ವೇರ್ ಮೀಟರ್ಗೆ ಅರೌಂಡ್ ಒಂದು 48-49 ರುಪೀಸ್ ಏನೋ ಕಾಸ್ಟ್ ಬಿದ್ದಿದೆ.
ಸರಿ,
ಇದಕ್ಕೆ ಸ್ಕ್ವೇರ್ ಮೀಟರ್ಗೆ ಅರೌಂಡ್ 125. ಜಸ್ಟ್ ಅಂದರೆ ನಿಮ್ಮ ಕೃಷಿಕರಿಗೆ ಒಂದು ಪ್ಲಾನ್ ಮಾಡುವವರಿಗೆ ಒಂದು ಗೊತ್ತಿರಲಿ ಅಂತ ಹೇಳುವ, ಹೌದು, ಅಂದಾಜಿಗೋಸ್ಕರ ಹೇಳಿದಷ್ಟೇ ನಾನು.
ಹೌದು ಹೌದು, ಒಂದು ಅಂದಾಜೆ ಆಗ್ಲಿಕ್ಕೋಸ್ಕರ ಹೇಳಿದ್ರೆ. ಮತ್ತೆ ಇದು ಇಡೀ ಜಾಗದಲ್ಲಿ ಒಂದೇ ಶೀಟ್ ಅಲ್ಲ, ಇದು ಬೇರೆ ಬೇರೆ ತುಂಡು ಶೀಟ್ ಇರ್ತದೆ, ಅದನ್ನು ವೆಲ್ಡ್ ಮಾಡಿ ನಾವು ಜೋಡಿಸುವುದು.
ಹೌದು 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 ಹೌದು, ಅದು ಬೇರೆ ಬೇರೆ, ಅದು ಹೆಚ್ಚಿನ ಅಂಶ ಒಂದು 10-12 ಫೀಟ್ ವಿಡ್ತಿನಾಗಿ ಕಂಡಿತ್ತು ನನಗೆ.
ಸರಿ,
ಅದನ್ನು ಲೇ ಮಾಡಿ ಆಮೇಲೆ ಅದನ್ನು ವೆಲ್ಡ್ ಮಾಡುದು. ಆ ವೆಲ್ಡ್ ಮಾಡುವ ಮೆಷಿನ್ ನೋಡ್ಲಿಕ್ಕೆ ಇಷ್ಟೇ ಚಿಕ್ಕದುಂಟು, ಬಟ್ ಅದರ 15 lakhs cost ಅಂತೆ ಅದರದ್ದು, ಸ್ವಿಟ್ಜರ್ಲ್ಯಾಂಡ್ ಇದ್ದು.
ವೆಲ್ಡ್ ಮಾಡಿ. <laughs>
ಅದು ತೋರಿಸಿದ್ರು. ಅದು ಇವತ್ತು ಫಸ್ಟ್ ಟೈಮ್ ನಾನು ನೋಡಿದ್ದು.
ಹೌದು, ಇಷ್ಟೇ ಚಿಕ್ಕ ಇದೆ, ಒಂದು ಇಸ್ರಿ ಪೆಟ್ಟಿಗೆ, ಸ್ವಲ್ಪ ದೊಡ್ಡದೇ ಇಸ್ರಿ ಪೆಟ್ಟಿಗೆ ತರ ಕಾಣ್ತದೆ.
ಹೌದು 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 ಹೌದು.
ಈ ಶೀಟ್ ಹಾಕುವ ಸಮಯದಲ್ಲಿ ನಮ್ಗೆ ಇಲ್ಲಿಯ ಕೆಲಸದವರು ಬೇಕಾಗ್ತದಲ್ಲ?
ಹೌದು, ಅಂದ್ರೆ ಅವರು ಮೊಳೆಯಾರವರ ಹತ್ರ ನಾವು ಫಸ್ಟಿಗೆ ಆರ್ಡರ್ ಕೊಡುವಾಗಲೇ ಅವ್ರು ಹೇಳ್ತಾರೆ ಇಷ್ಟು ದಿವಸದಲ್ಲಿ ನಿಮಗೆ ಬರ್ತದೆ, ನಿಮ್ಮ ಏರಿಯಾ ಯಾವುದು, ಸುಳ್ಯ ಪುತ್ತೂರು ನಿಮಗೆ ಹತ್ತಿರ ಯಾವುದು VRL ಜಾಗ ಉಂಟು ಅಲ್ಲಿ ಅವರು ಕಳಿಸಿಕೊಡ್ತಾರೆ.
ಸರಿ
ಹೇಳಿ ಎರಡನೇ ದಿವಸದಲ್ಲಿ ನನಗೆ ಬಂದಿದೆ ಕೂಡ. ಸೊ ಫಸ್ಟಿಗೆ ಹೇಳ್ತಾರೆ ಇಂಥ ಜನರೇಟರ್ ಇಷ್ಟು ಕೆಪಾಸಿಟಿಯದ್ದು ಬೇಕು, ನನ್ನಲ್ಲಿ 6.5 ಅಂತ ನೆನಪು ಅಷ್ಟು KVಯದ್ದು, ಮತ್ತೆ ಒಂದು 12 ಜನ ಲೇಬರ್ಸ್ ಬೇಕು, ಅವರಿಗೆ ಇಷ್ಟು ನಾವು ಪ್ರೊವೈಡ್ ಮಾಡಬೇಕು, ಅವ್ರು 2 ಜನ ಬಂದು ಫಿಕ್ಸ್ ಮಾಡಿ ಹೋಗ್ತಾರೆ.
ಸರಿ ಸರಿ. ಅದು ಹೇಳಿದ್ರೆ ಅದು ನೋಡ್ಲಿಕ್ಕೆ ನಮ್ಗೆ ಅಷ್ಟು ಸಿಂಪಲ್ ಕಂಡ್ರು ಕೂಡ ತೆಳು ಇರುದಿಲ್ಲ, ಅದು ಒಳ್ಳೆ ದಪ್ಪ ಇದೆ, ವೇಟ್ ಕೂಡ ಇರ್ತದೆ.
ಹೌದು ಹೌದು, ತುಂಬಾ ವೇಟ್ ಇದೆ.
ಹಾಗಾಗಿ ಅದನ್ನು ಹಿಡಿದು ಎಳಿಲಿಕ್ಕೆ ದೂಕ್ಲಿಕ್ಕೆಲ್ಲ ಜನ ಬೇಕೇ ಬೇಕು.
ಹೌದು ಹೌದು, ಸಾಮಾನ್ಯ ಒಂದು ಬಾಕ್ಸ್ ಒಂದು ಇದರದ್ದು ಇದು ಕಟ್ಟ ಅದು ಸಾಮಾನ್ಯ ಹತ್ರ ಹತ್ರ 200ರಿಂದ 250 kg ಬರ್ತದೆ.
ಕಟ್ಟ 2.5 ಕ್ವಿಂಟಲ್ ಇದೆ.
ಹೌದು ಹೌದು, ಮತ್ತೆ ಅದು ಹಿಡಿಲಿಕ್ಕೆ ಗ್ರಿಪ್ ಇಲ್ಲ, ಅದು ಮೇನ್ ಪ್ರಾಬ್ಲಮ್.
ಸರಿ, ಹೌದು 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 ಹೌದು. ಈ ರೀತಿಯ ಕೃಷಿ ಹೊಂಡ ಮಾಡಿದ ಕೂಡಲೇ ಅಲ್ಲಿಗೆ ಕೆಲಸ ಮುಗಿಲಿಲ್ಲ, ಸ್ವಲ್ಪ ಮುಂಜಾಗ್ರತೆ ಕ್ರಮಗಳು, ಕೆಲವು ಕೆಲಸಗಳೆಲ್ಲ ಇದೆ ಅಲ್ಲ ಸರ್?
ಹೌದು ಹೌದು, ಮೇನಾಗಿ ಇದೆಲ್ಲ ಆದ ನಂತರ ಇದಕ್ಕೊಂದು ಫೆನ್ಸಿಂಗ್ ಆಗಲೇಬೇಕು.
ಸರಿ,
ಫೆನ್ಸಿಂಗ್ ಅಂತ ಹೇಳಿದ್ರೆ ನನಗೆ ಒಂದು ಫಸ್ಟ್ ಲೈನ್ ಫೆನ್ಸಿಂಗ್ ಅಲ್ಲಿ ಮೇಲೆ ಎಲೆಕ್ಟ್ರಿಕ್ ಫೆನ್ಸಿಂಗ್ ಇದೆ, ಹೊರಗಿಂದ ಬರೋದಕ್ಕೆ ನನಗೆ ಆಲ್ರೆಡಿ ಇದೆ, ಬಟ್ ಸ್ಟಿಲ್ ನಾನು ಇದಕ್ಕೆ ಹಾಕಲೇಬೇಕು.
ಹೌದು, ಅಲ್ಲಿ ಬರೇ ಸರಿ, ಹೌದು,
ಸೊ ಇದು ಟಾಟಾದವರದ್ದು ಚೈನ್ ಲಿಂಕ್ಸ್ ಅದು ಒಂದು 4 ಫೀಟ್ ಹಾಕಿ ಅದರ ಮೇಲೆ ಪುನಃ ಅದನ್ನೇ ಎಲೆಕ್ಟ್ರಿಕ್ ಫೆನ್ಸಿಂಗ್ ಹಾಕುವ ಅಂದಾಜಲ್ಲಿ ಇದ್ದೇನೆ ನಾನು.
ಸರಿ. ಹೇಳಿದ್ರೆ ಕಾಡು ಪ್ರಾಣಿಗಳು ಬರ್ಬೋದು, ಹರಿದು ಹೋಗುವಂತ ಪ್ರಾಣಿಗಳ ತೊಂದರೆ ಕೂಡ ಇದೆ, ಮುಳ್ಳುಹಂದಿ ಇದೆ, ಏಡಿ ಅಂತ ಪ್ರಾಣಿಗಳ ತೊಂದರೆಗಳಿರ್ತದೆ.
ಹೌದು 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 ಹೌದು, ಈವನ್ ಎಷ್ಟು ಚಿಕ್ಕದು ಕೂಡ ಒಳಗೆ ಎಂಟ್ರಿ ಮಾಡಲಿಕ್ಕೆ ಬಿಡದಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಹೌದು, ಸರಿ
ಒಂದು ದಿಕ್ಕಲ್ಲಿ ಈಗ ಒಳ್ಳೆಯರವರು ಹೇಳಿದ್ರು ನಾಳೆ ಇನ್ನೊಂದು ದಿಕ್ಕಿಗೆ ಹೋಗ್ತಾ ಇದ್ದಾರಂತೆ, ಒಂದು ಇಲ್ಲಿ ಬಂದು ಅವರಿಗೆ ತುಂಬಾ ಪ್ರಾಬ್ಲಮ್ ಕೊಟ್ಟಿದೆ ಅಂತೆ, ಅದನ್ನು ಫಿಕ್ಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಈಗ ಅವರು.
ಸರಿ ಸರಿ ಸರಿ. ಹೇಳಿದ್ರೆ ನಮಗೆ ಇವರು ಮೊಳೆಯಾರ್ ಪ್ಲಾಸ್ಟಿಕ್ಸ್ ಅನ್ನೋರು ಸೇಲ್ಸ್ ಮಾತ್ರ ಅಲ್ಲ, ನಂತರ ಆಫ್ಟರ್ ಸೇಲ್ ಸರ್ವಿಸ್ ಕೂಡ ಕೊಡ್ತಾರೆ.
100% ಹೌದು. ನಾನು ಎಷ್ಟೋ ದಿಕ್ಕಲ್ಲಿ ಕೇಳಿದ್ದೇನೆ ಅವರ ಬಗ್ಗೆ, ಅಷ್ಟು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇದ್ದ ಕಾರಣ ಉಂಟಲ್ಲ ನನಗೆ ಧೈರ್ಯದಲ್ಲಿ ಹೋಗ್ಲಿಕ್ಕೂ ಆಯ್ತು. ಯಾಕಂದ್ರೆ ಇದರಲ್ಲಿ ನಾಳೆ ಏನೂ ಆಗ್ಬೋದು, ಸೊ ಏನಾದರೂ ಕೂಡ ನನಗೆ ರಿಪೇರ್ ಮಾಡ್ಲಿಕ್ಕೆ ಅವರೇ ಬರ್ಬೇಕಷ್ಟೇ.
ಹೌದು ಹೌದು, ಖಂಡಿತ, ಹೌದು.
ಸೊ ಎಲ್ಲ ದಿಕ್ಕಲ್ಲಿ ಅವರ ಬಗ್ಗೆ ಅಷ್ಟು ಪಾಸಿಟಿವ್ ಫೀಡ್ಬ್ಯಾಕ್ ಇದ್ದ ಕಾರಣ ಒಂದು ಸ್ವಲ್ಪ ಧೈರ್ಯದಲ್ಲಿ ನಾನು ಮುಂದುವರಿಸಿದ್ದು.
ಮತ್ತೊಂದು ಇದರ ನೀರು ತೆಗೆಯುವಂತಹ ಬಗ್ಗೆ ಹೇಳಿದ್ರೆ, ಇಷ್ಟು ದೊಡ್ಡ tank ಆದ ಕೂಡಲೇ ಕೆಲವರಿಗೆ ಇರ್ತದೆ, ಎತ್ತರದಲ್ಲಿ ಮಾಡಿರ್ತೇವೆ, ಸುಲಭದಲ್ಲಿ ನೀರು ಕೊಡ್ಬೋದು ಅಂತ ಕೆಳಗೆ ತೂತು ಮಾಡಿ ಔಟ್ಪುಟ್ ಕೊಡ್ತಾರೆ.
ಹೌದು, ಖಂಡಿತ ಅಲ್ಲ, ಖಂಡಿತ ಅಲ್ಲ.
ಅದು ರೆಕಮೆಂಡೆಡ್ ಅಲ್ಲ ಅಂತ ಹೇಳಿ ನನ್ನ ಅನಿಸಿಕೆ.
ನೀವು ಅಷ್ಟು 33-35 ಫೀಟ್ ಕೆಳಗಿನ ಅಷ್ಟು ಗ್ರಾವಿಟೇಷನಲ್ ಫೋರ್ಸ್ ಇರುವಲ್ಲಿ ನೀವು ಕೆಳಗಿಂದಲೇ ತೂಬು ಕೊಟ್ಟರೆ ಏನಾದರೂ ಒಂದು ಚಿಕ್ಕ ಲೀಕೇಜ್ ಬಂದ್ರೆ ಮತ್ತೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಫುಲ್ಲಿ ಫೇಲ್ಯೂರ್. ಹೌದು ಹೌದು
ಕೆಲವು ದಿಕ್ಕಲ್ಲಿ ಹಾಗಾಗಿದೆ ಅದು. ಸೊ ಅದಕ್ಕೆ ಬೆಸ್ಟ್ ಏನಂತ ಹೇಳಿದ್ರೆ ಸೈಫೋನ್. ನಿಮಗೆ ಕೆಳಗೆ ಬೇರೆ ಆಪ್ಷನ್ ಇದ್ರೆ ಸೈಫೋನ್ ಮಾಡ್ಬೋದು. ನನಗೆ ಅದೊಂದು ಇದು ಸೈಫೋನ್ ಮಾಡ್ಬೋದು.
ಹೌದು, ನಿಮ್ಮ ಜಾಗದಲ್ಲಿ ಸೈಫನ್ ಮಾಡ್ಬೋದು. ಹೇಳಿದ್ರೆ ಕೃಷಿ ಭೂಮಿ ನಿಮ್ಮದು ಕೆಳಗಿದೆ, ತೊಂದರೆ ಇಲ್ಲ.
ಹೌದು, ಇಲ್ಲಂತಾದ್ರೆ ಬೇರೆ ಕನೆಕ್ಷನ್ ಕೊಟ್ಟು ಇಲ್ಲೊಂದು ಹೌದು ಓಪನ್ ವೆಲ್ ಸಬ್ಮರ್ಸಿಬಲ್ ಹಾಕಿ ಇಲ್ಲಿ ನನಗೆ ತೆಗಿಬೋದು.
ಮೋಟಾರ್ ಇಟ್ಟು ಎತ್ತಿಕೊಳ್ಳಿ. ದೊಡ್ಡ ಕೃಷಿ ಭೂಮಿ ಇರುವವರಿಗೆ, ಕಡಿಮೆ ನೀರು ಇರುವವರಿಗೆ ಇಂತಹ ಕೃಷಿ ಹೊಂಡಗಳು ತುಂಬಾ ಉಪಯೋಗಕಾರಿ ಅಂತೇಳಿ ಹೇಳ್ಬೋದು. ಹೇಳಿದ್ರೆ ನಮಗೆ ಕಣ್ಣಿಗೆ ಕಾಣುವಂತ ನೀರು ಅದನ್ನು ಎಷ್ಟು ಬೇಕಾದ್ರೂ ಉಪಯೋಗ ಮಾಡ್ಬೋದು. ಕರಾವಳಿ ಪ್ರದೇಶದಲ್ಲೆಲ್ಲ ಬೇಕಾದಷ್ಟು ನೀರು ಇರ್ತದೆ, ಹೇಳಿದ್ರೆ ಮಳೆ ನೀರು ಬರ್ತದೆ. ಅಂತೂ ಘಟ್ಟದ ಪ್ರದೇಶದಲ್ಲೆಲ್ಲ ಮಳೆ ನೀರು ತುಂಬಿಸ್ಬೋದು ಅಥವಾ ಬೇರೆ ಮೂಲದಿಂದ ತುಂಬಿಸಿ ಕೂಡ ನಾವು ಉಪಯೋಗ ಮಾಡ್ಬೋದು. ಕೃಷಿ ಹೊಂಡ ಮಾಡುವ ಬಗ್ಗೆ, ಅದರ ತಯಾರಿಯ ಬಗ್ಗೆ, ಮೇಂಟೆನೆನ್ಸಿನ ಬಗ್ಗೆ ಕೃಷಿಕರಿಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.